ಇವತ್ತು ಹಿರಿಯರಾಗಿರ್ತಕ್ಕಂಥ ಹೊರಟ್ಟಿ ಸಾಹೇಬರ ಒಂದು ಕಿರುಚಿತ್ರವನ್ನು ಭಾಳ ಅದ್ಭುತವಾಗಿ ಅವರ ಅಭಿಮಾನಿಗಳಾಗಿರ್ತಕ್ಕಂಥ ಸ್ವಾಮಿಯವರು ಭಾಳ ವರ್ಷದಿಂದನೂ ಕೂಡ ಅವರು ಒಳ್ಳೆ ರೀತಿಯಲ್ಲಿ ಅವ್ರ ಬಗ್ಗೆ ನನಗನ್ಸುತ್ತೆ ಇದು ಭಾಳ ಅವಶ್ಯಕತೆ ಇರ್ತಕ್ಕಂಥ ಒಂದು ಕರ್ತವ್ಯವನ್ನು ಸ್ವಾಮಿಯವರು ಮಾಡ್ಯಾರೆ. ಯಾಕೆಂದರೆ ಅವರ ಹೊರಟ್ಟಿ ಸಾಹೇಬರ ಒಂದು ಗುಣಗಳನ್ನು ಈಗೇನು ಮೌಲ್ಯದ ಬಗ್ಗೆ ಮಾತಾಡಿದರು ಅದೆಲ್ಲದೂ ಕೂಡ ಅಲ್ಲಿ ಚರ್ಚೆ ಆಗಿರ್ತದೆ. ಅದು ಮುಂದಿನ ಪೀಳಿಗೆಗೆ ಅದು ಬರಬೇಕು, ನಮ್ಮಂಥವ್ರಿಗೆ ಅದು ನೋಡಬೇಕು. ನಾವು ನೋಡಿ ಅದರಲ್ಲಿ ಒಳ್ಳೆಯ ವಿಚಾರಗಳನ್ನು ಯಾವತ್ತೂ ಇರೋದ್ರಿಂದ ಅದನ್ನು ತಗೊಂಡು ಹೋಗೋದಕ್ಕೆ ಅದು ನೂರಾರು ವರ್ಷ ಸಾವಿರಾರು ವರ್ಷ ಬಾಳಿಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ಅದಕ್ಕೆ ಭಾಳ ಸಂತೋಷ. ಈಗ ತಾನೇ ನಮ್ಮ ತಂದೆಯವ್ರ ಬಗ್ಗೆನೂ ಕೂಡ ಕೆಲವು ವಿಚಾರಗಳನ್ನು ಹೇಳಿದರು ಅವರು. ಅಂದರೆ ಅವರ ಮೌಲ್ಯಗಳನ್ನು ಉಳಿಸ್ಕೊಳ್ಬೇಕಂದ್ರೆ ಹಿಂದೆ ಏನಾಗಿದೆ ಅಂಥೇಳಿ ನಮಗೆ ಹೆಂಗೆ ಫ್ರೀಡಮ್ ಸಿಗ್ತದೆ, ಆ ಫ್ರೀಡಮ್ ಹೆಂಗೆ ಸಿಕ್ತು ಅಂತ ಒಂದು ಪರಿಜ್ಞಾನ ನಮ್ಮಲ್ಲಿಲ್ಲ ಅಂದರೆ ಅದು ಬಹಳ ಕಷ್ಟ ಆಗ್ತದೆ. ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದೀನಿ. ಅದು ಪ್ರೀ ಪ್ರೈಮರಿ ಅಂದರೆ LKG, UKG, primary class, middle class ಮತ್ತು ಮಿಡ್ಲ್ ಸ್ಕೂಲು, ಹೈಸ್ಕೂಲು ಮತ್ತು ಇದಕ್ಕೆ ಕಲಿಕೆಗೆ ಒತ್ತು ಕೊಡ್ತಾ ಇದ್ದೀವಿ. ಯಾಕೆಂದರೆ ಭಾಳ ನ್ಯೂನತೆಗಳಿದ್ದಾವೆ. ಅದು ಯಾಕೆ ಏನು ಅಂತ ನಾನು ಚರ್ಚೆ ಮಾಡಲ್ಲ. ಯಾಕೆಂದರೆ 2 ವರ್ಷದ ಹಿಂದೆ ನಾ ಬಂದವನು, ಹಿಂದೆ ಏನಾಯಿತು ಅಂತಲೂ ಕೇಳೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಟೀಚರ್ ಶಾರ್ಟೇಜ್ ಇದೆ, ಬೇಕಾದಷ್ಟು ಇದ್ದಾವೆ. ನೀವು ಮೋಸ್ಟ್ಲಿ ಪ್ರಶ್ನೆನೂ ಕೇಳ್ಬೋದು, ಆ ಪ್ರಶ್ನೆಗೆ ನಾವು ಉತ್ತರವನ್ನು ಕೊಡ್ತೀವಿ. ಅದು ಒಂದು ಭಾಗ. ಆದರೆ ಪರೀಕ್ಷಾ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಎಲ್ಲಿದ್ದೀವಿ ಅಂತ ಕಾಣಬೇಕು. 0 ಇದ್ರೂ ಪರವಾಗಿಲ್ಲ, 100 ಇದ್ರೂ ಪರವಾಗಿಲ್ಲ, ಬಟ್ ನಾವು ಎಲ್ಲಿದ್ದೀವಿ ಅಂತ ಅಲ್ಲಿ ಮುಂದೆ ಹೋಗೋದಕ್ಕೆ ಈಸಿ ಆಗುತ್ತೆ. ಅದನ್ನು ಹೋದ ವರ್ಷ ಮಾಡಿ ಅಫ್ಕೋರ್ಸ್ ಗ್ರೇಸ್ ಮಾರ್ಕ್ಸು ಕೊಟ್ವಿ. ಮನೆ ಮುಖ್ಯಮಂತ್ರಿಗಳಿಗೂ ಕೂಡ ಅಷ್ಟೊಂದು ಅದು ಇಷ್ಟ ಆಗಲಿಲ್ಲ ಅವರಿಗೆ. ಆದರೆ ಅನಿವಾರ್ಯವಾಗಿ ಹೋದ ವರ್ಷಕ್ಕೆ ಮಾತ್ರ ಸೀಮಿತ ಮಾಡಿ ಈ ವರ್ಷ ಹೋದ ವರ್ಷಕ್ಕಿಂತ ಸುಮಾರು 8.5% ಇನ್ಕ್ರೀಸ್ ಆಗಿದೆ ರಿಸಲ್ಟು. ಟೀಚರ್ಸು ಒಳ್ಳೆ ಪಾಠ ಹೇಳ್ಕೊಡ್ತಾ ಇದ್ದಾರೆ, ಜವಾಬ್ದಾರಿ ಜಾಸ್ತಿ ಇದೆ. ಇಲಾಖೆಗೆ ತುಂಬ ಹೆವಿ ರೆಸ್ಪಾನ್ಸಿಬಿಲಿಟೀಸ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಲಿಕೆಯ ತೀರ್ಮಾನಗಳನ್ನು ಭಾಳ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಫ್ರೀ ಪವರ್ ಕೊಡೋದ್ರಿಂದ ಸರ್ಕಾರಿ ಶಾಲೆಗೆ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ. ಸಾಯಂಕಾಲ ಏನು ಮಾಡ್ತಾರೆ, ಸ್ಪೆಷಲ್ ಕ್ಲಾಸಸ್ ತಗೊಳ್ತಾರೆ. ಮುಂಚೆ ಎಲ್ಲ ತಗೊಳ್ತಾ ಇರಲಿಲ್ಲ ಟೀಚರ್ಸು. ಆರ್ಥಿಕವಾಗಿ ಹಳ್ಳಿ ಭಾಗದಲ್ಲಿ ಎಲ್ಲಿ ನೀವು ಟ್ಯೂಷನ್ ಅಂತ ಆಗೋದಿಲ್ಲ. ಆದರೆ ಇವತ್ತು ಅಂಥ ಯೋಜನೆಗಳಿಂದ ಇವತ್ತು ಎರಡನೇ ಮೂರನೇ ಎಕ್ಸಾಮು, ಎರಡನೇ ಎಕ್ಸಾಮ್, ಎರಡನೇ ಎಕ್ಸಾಮ್, ಮೂರನೇ, ಮೊನ್ನೆ PUCಯಲ್ಲಿ 70,000 ಮಕ್ಕಳು ಪಾಸಾದರು. SSLCಯಲ್ಲಿ ಯಾರು ಪಾಸ್ ಆಗದೆ ಇರೋ ನಾವು ಫೇಲ್ ಅಂತ ಕರೆಯೋದೇ ಇಲ್ಲ ಅವ್ರನ್ನ. 3 ಎಕ್ಸಾಮ್ ಆಗೋರ್ಗು ಯಾರನ್ನೂ ನಾವು ಫೇಲ್ ಅಂತ ಕರೆಯಲ್ಲ. ಅವಕಾಶಗಳ ಕೊರತೆ. ಅದೇ ವರ್ಷ, ಅದೇ ತಿಂಗಳು, ಅದೇ ಟೀಚರು, ಅದೇ ಸಿಲೆಬಸ್ಸು. ಈ ಸತಿ 84,000 ಮಕ್ಕಳು ಆನ್ their own pass ಆಗಿರ್ತಕ್ಕಂಥದ್ದು ದಾಖಲೆ. ಇಡೀ ದೇಶದಲ್ಲಿ ಫಸ್ಟ್ ಟೈಮ್ ನಾವು ಶುರು ಮಾಡಿದ್ವಿ. ಎಲ್ಲ ಹಿರಿಯರ ಮಾರ್ಗದರ್ಶನದ ಮೇಲೆ ನಾವು ಮಾಡಿದ್ದೀವಿ. ಒಳ್ಳೆ ಕೆಲಸ ಆಗಿದೆ, ಮಕ್ಕಳು ಪಾಸ್ ಆಗಿದ್ದಾರೆ. ಈ ಹೋದ ಸತಿ 84,000, 84,000 ಮಕ್ಕಳು. ಆಮೇಲೆ ಇದಕ್ಕೆ ಕಾರಣನೂ ಕೂಡ ಏನು ಅಂತ ಹೇಳಿದ್ರೆ, ಯಾವಾಗಲೂ ಎಕ್ಸಾಮ್ ತಗೋಬೇಕಂದ್ರೆ ಒಂದು ಸಬ್ಜೆಕ್ಟಿಗೆ 130 ರೂಪಾಯಿ, ಎರಡು ಸಬ್ಜೆಕ್ಟಿಗೆ 270 ರೂಪಾಯಿ, ನಾಲ್ಕು ಸಬ್ಜೆಕ್ಟ್ ಮೂರು ಸಬ್ಜೆಕ್ಟ್ ಮೇಲೆ ಆದರೆ 400 ರೂಪಾಯಿ ಮಾಡೋರು. ಅವ್ರು ಯಾರು ಫೇಲ್ ಆಗೋರು ಅಂದರೆ ಬಡವರು, ಕೂಲಿ ಮಾಡೋರು, ತಂದೆ ತಾಯಿಗೆ ಹುಷಾರಿರಲ್ಲ, 2-3 ದಿವಸ ಸ್ಕೂಲಿಗೆ ಹೋಗ್ತಾರೆ, 2-3 ದಿವಸ ಕೂಲಿ ಮಾಡ್ತಾರೆ. ಇವೆಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದ್ವಿ, ಯಾವುದೇ ಥರದ ಶುಲ್ಕ ಯಾರಿಗೂ ತಗೊಳ್ಳೋದಿಲ್ಲ ಪಾಸ್ ಆಗದೇ ಇರೋರು. ಈ ಸತಿ ಅದಕ್ಕೆ 98.25% ಎಕ್ಸಾಮಿನೇಷನ್ ತಗೊಂಡ್ರು. 84,000 ಮಕ್ಕಳು ಪಾಸ್ ಆದರು, ಯಾರನ್ನು ಗ್ರೇಸ್ ಕೊಡಲಿಲ್ಲ ಅಂತ ಆನ್ their own. ಆಮೇಲೆ 11,500 ಮಕ್ಕಳಲ್ಲಿ ಅವರು ಇನ್ನೂ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ತಗೋಬೇಕು ಅಂತೇಳಿ ಹಾಕಿದ್ರು. ಅದರೊಳಗೆ 5,500 ಮಕ್ಕಳು ಅಂದರೆ 52%, 53% ಹೆಚ್ಚು ಮಾರ್ಕ್ಸ್, ಅದು ಹೆಚ್ಚು ಮಾರ್ಕ್ಸ್ ತಗೊಂಡ್ರು. ಅದಾದ ಮೇಲೆ ಮೂರನೇ ಎಕ್ಸಾಮ್ ಆಪ್ಷನ್ ಕೊಟ್ಟಿದ್ದೀವಿ. ಯಾಕೆಂದ್ರೆ ನಮಗಿದೆ, ಯಾಕೆಂದ್ರೆ ಇನ್ನೂ ಈಗ ಸೇತು ಬಂದು ಅಂತ ಹೇಳಿ ಎಲ್ಲ ಈ ರಿವ್ಯೂಸ್ ಎಲ್ಲ ನಡೀತಾ ಇರುತ್ತೆ. ಈ ಒಂದು ತಿಂಗಳೊಳಗೆ ಮತ್ತೆ ಕುತ್ಕೊಂಡು ಮತ್ತೆ ಪಾಸ್ ಆಗ್ತಕ್ಕಂಥ ಅವಕಾಶ ಇದೆ. ಮಕ್ಕಳು ಅದು ತಗೊಳ್ಳಿ, ಮತ್ತೆ ಅವ್ರಿಗೆ ಫೀಸ್ ಇಲ್ಲ. ಯಾರ್ಯಾರು ಇಂಪ್ರೂವ್ಮೆಂಟಿಗೆ ತಗೊಳ್ತಾರೆ ಅವ್ರಿಗೆ ಮಾತ್ರ ಫೀಸ್, ಅದು ಭಾಳ ಕಮ್ಮಿ ಇರ್ತದೆ. ಬೇರೆಯವರಿಗೆಲ್ಲ ಸುಮಾರು ಕೋಟ್ಯಾಂತರ ರೂಪಾಯಿಯನ್ನ ಫಾರ್ the first time Karnataka ರಾಜ್ಯದಲ್ಲಿ ನಾವು ಹಿಸ್ಟ್ರಿಯಲ್ಲಿ ನಾವು ಯಾವುದೇ ಥರದ ಫೀಸ್ ಕೇಳಿ, ಯಾಕಂದ್ರೆ ಫೀಸ್ ಏನಾಗ್ತದೆ, ಅಪ್ಪನ ಹತ್ರ ಹೋಗಿ ಕೇಳಿದ ತಕ್ಷಣ ಏನು ಮಾಡ್ತಾರೆ, ಏಯ್ ನೀನು ಹೋಗೋ ದೊಡ್ಡ ಕಿಸಿ ಅದಿದೆ ದನ ಕಾಯಕ್ಕೆ ಹೋಗುಂತ. ತಂದೆಗೂ ಆ ಥರ ಇನ್ನೂ ತಿಳುವಳಿಕೆ ಇರಲ್ಲ. ಮಕ್ಕಳು ಏನು ಮಾಡ್ತಾರೆ, ಭಯದಿಂದ ಆಯ್ತು ಅಂದ್ಬಿಟ್ಟು ಕೂಲಿ ಮಾಡೋದೇ ಒಳ್ಳೇದು ಅಂತೇಳಿ ಜೀವನನೇ ಹಾಳಾಗೋಗ್ಬಿಡುತ್ತೆ. ಆಮೇಲೆ ಒಂದ್ಸತಿ ಡ್ರಾಪ್ ಔಟ್ ಆಗೋಕ್ಕೆ ಇದೇ ಮೇನ್ ಕಾರಣ ಡ್ರಾಪ್ ಔಟ್ ಆಗೋಕ್ಕೆ. ಯಾಕಂದ್ರೆ 10ನೇ ಕ್ಲಾಸ್ ಬಂದ ತಕ್ಷಣ ಪಾಸ್ ಆಗಲಿಲ್ಲ ಅಂದರೆ ಕೂಲಿ ಮಾಡಬೇಕು. ಆಮೇಲೆ 3 ಎಕ್ಸಾಮಲ್ಲೂ ಪಾಸ್ ಆಗಲಿಲ್ಲ ಅಂದರೆ ದಯವಿಟ್ಟು ಮಕ್ಕಳಿಗೆ ಹೇಳಿ, ಮತ್ತೆ ನಾವು ಅಡ್ಮಿಷನ್ ತಗೋತೀವಿ, ಹೊಸ ಬುಕ್ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಊಟ ಕೊಡ್ತೀವಿ, ಹಾಲು ಎಲ್ಲದೂ ಕೂಡ. ಈಗ ಟೀಚರ್ಸು ಕೂಡ ತುಂಬ ರೆಸ್ಪಾನ್ಸಿಬಿಲಿಟೀಸು, ಅವರಿಗೆಲ್ಲ ಟಾರ್ಗೆಟ್ಸ್ ಕೊಡ್ತಾ ಇದ್ದೀವಿ. ಫೇಶಿಯಲ್ ಅಟೆಂಡೆನ್ಸು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಟೆಕ್ನಾಲಜಿ ಅದಾಗಲೇ ಟ್ರಯಲ್ ಎಲ್ಲ ಆಯಿತು, ಅದನ್ನು ಕೂಡ ಬೇಗ ಅಲ್ಲ ಈ ವರ್ಷ ಆಗಲೇಬೇಕು.
ಈ ವರ್ಷ ಇಂಟ್ರೊಡ್ಯೂಸ್ ಆಗುತ್ತೆ facial
ಹೌದು ಹೌದು ಹೌದು, ಸ್ವಲ್ಪ ಟೈಮಿಂಗ್ ಹೆಚ್ಚು ಕಮ್ಮಿ ಆಗ್ಬೋದು, ಈ ವರ್ಷ ಮಾಡ್ತೀವಿ. ಅಡ್ಮಿಷನ್ನು ಕೂಡ OTT ಒಂದು ಇದ್ರ ಮೇಲೆ ಮಾಡಿದೀವಿ, ಸೊ that ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗ್ತದೆ. ಇದೆಲ್ಲ ಎಲ್ಲದೂ ಇರೋದ್ರಿಂದ, ಯಾಕಂದರೆ we are responsible for every tax money. ಆಮೇಲೆ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು
attendance in every government school
all government ಸ್ಕೂಲಲ್ಲಿ facial attendance compulsory.
for one time or two time afternoon.
ಅದು ನಾನು ಡೀಟೇಲ್ಸ್ನ ನಾನು ಒಂದು ದಿವಸ ಸಪ್ರೇಟಾಗಿ ನಿಮ್ಗೆ ಕೂತ್ಕೊಂಡು ಹೇಳ್ತೀನಿ, ರಾಜ್ಯ ಮಟ್ಟದಲ್ಲಿ ಕೂಡ.
ನಮಗೆ ಹೇಳಕ್ಕೆ ನೀವು
ಅಲ್ಲ ಅಲ್ಲ, ಅದೇನಂದರೆ ಟ್ರಯಲ್ ಆಗಿ ಎಲ್ಲ ಮಾಡ್ಬೇಕಾದ್ರೆ ನಾನೇನು ಅದನ್ನು ಹೇಳೋಣ, I am not a tech.
ಈಗ ಟ್ರಯಲ್ ಆಗಿ ಶುರು ಮಾಡಿದ್ರೆ
ಎಲ್ಲ ಆಗಿದೆ, ಹೋದ ವರ್ಷನೇ ಆಯಿತು ಟ್ರಯಲ್ಲು. ಈಗ ಇಂಪ್ಲಿಮೆಂಟೇಷನ್.
ಈ ವರ್ಷ ಇಂಟ್ರೊಡ್ಯೂಸ್.
ಅದ್ರ ಜೊತೆಗೆ ಭಾಳ ಸಂತೋಷ ಏನು ಅಂದರೆ, ಸಾಕಷ್ಟು CSR company, CSR ಅಲ್ಲ, ಆನ್ their own, Azim Premji ಇರ್ಬೋದು, 1591 ಕೋಟಿ ಮೊಟ್ಟೆ ಕೊಟ್ಟಿದ್ದಾರೆ 3 ವರ್ಷ. ನಮ್ಮಲ್ಲಿ ವಿಶ್ವಾಸ ಇಟ್ಕೊಂಡು ನಮ್ಮ ವ್ಯವಸ್ಥೆಯನ್ನು, ನಮ್ಮಲ್ಲಿ ವಿಶ್ವಾಸ, ಯಾಕೆಂದರೆ ಸರ್ಕಾರದಲ್ಲಿ ಇನ್ವೆಸ್ಟ್ ಮಾಡೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ಬೋದು ಜನರು, ಆದರೆ ನಮ್ಮ ಸಿಸ್ಟಮ್ನ ವಿಶ್ವಾಸ ಇಟ್ಕೊಂಡು ಇವತ್ತು 1500 ಕೋಟಿ ಮೊಟ್ಟೆಗೆ 3 ವರ್ಷಕ್ಕೆ. ಮತ್ತು ಇನ್ಫೋಸಿಸ್ ಅವ್ರಿಗೂ ಕೂಡ ಮೊನ್ನೆ ಮೀಟಿಂಗ್ ಆಯಿತು ಸುಮಾರು ಗ್ರಾಮೀಣ ಭಾಗದಲ್ಲಿ. ಯಾಕೆಂದರೆ ಅನಿವಾರ್ಯವಾಗಿ ಎಲ್ಲ ಸರ್ಕಾರಕ್ಕೆ ನಾವು ಹೊರ ಬಿಡೋಕ್ಕಾಗಲ್ಲ, ಎಲ್ಲರೂ ಶೇರ್ ಮಾಡಬೇಕಾಗ್ತದೆ. ಇದೇ ಮಕ್ಕಳು ಇನ್ಫೋಸಿಸಲ್ಲಿ ನಾಳೆ ಕೆಲಸ ಮಾಡೋದು. ಯಾರು CSR fund ಕೊಡ್ತಾರಲ್ಲ, they are investing their money for their future. It is not, it is their, ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಅಂತೇಳಿ I think ನನಗನ್ಸುತ್ತೆ ಮನಮೋಹನ್ ಸಿಂಗ್ ಅವ್ರ ಟೈಮಲ್ಲೋ ಇಲ್ಲ ನಮ್ಮ ಪ್ರಣಬ್ ಮುಖರ್ಜಿ ಟೈಮಲ್ಲೋ ಏನೋ ಅದನ್ನು ಅನುಷ್ಠಾನ ಮಾಡಿದಲ್ಲ sir, CSR compulsory Pranab Mukherjee ಅವರು. ಸೊ it is ನಿಮ್ಮ ರೆಸ್ಪಾನ್ಸಿಬಿಲಿಟಿ ಫಾರ್ your future ಅಂತ ಹೇಳಿ ಆ ಥರ ಇರೋದ್ರಿಂದ ಸಾಕಷ್ಟು ಜನರು ನಮಗೆ ಇನ್ವೆಸ್ಟರ್ಸು ಕೂಡ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ತುಂಬ ಜನರು ಈವನ್ ಸರ್ಕಾರಿ ನೌಕರರು ಕೂಡ ನಮ್ಮ ಇಲಾಖೆಯಲ್ಲಿ ಇಲ್ಲದೇ ಇರೋರು ಅವರು ಕೂಡ ಅವ್ರು ಓದಿರ್ತಕ್ಕಂಥ ಶಾಲೆಗಳಿಗೆ ಕೊಡುಗೆ ಕೊಡ್ತಕ್ಕಂಥದ್ದು ಸಾಕಷ್ಟು. ಇಂಥದ್ದನ್ನ ನಾವೆಲ್ಲೂ ಓದಿರ್ತೀವಿ, ಯಾಕೆಂದರೆ ನಮ್ಮ ತಂದೆಯವರು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿ ಮುಖ್ಯಮಂತ್ರಿಗಳಾಗಿದ್ರು. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ತಗೊಳ್ಳಿ, ಹೊರಟ್ಟಿ ಸಾಹೇಬ್ರು ತಗೊಳ್ಳಿ, ಅವರೆಲ್ಲ ಅವ್ರವ್ರ ಸ್ಥಾನ ತಗೊಂಡಿದ್ದಾರೆ ಅಂದರೆ ಅದು ಸರ್ಕಾರಿ ಶಾಲೆಯಲ್ಲಿ ಒಳ್ಳೆ ಬೆಸ್ಟ್ ಟೀಚರ್ಸ್ ಇರೋದೇ ಸರ್ಕಾರಿ ಶಾಲೆಯಲ್ಲಿ.
ನಾವು ಸರ್ಕಾರಿ ಶಾಲೆ, ನಾವು ಸರ್ಕಾರಿ ಶಾಲೆ ಕನ್ನಡ ಓದಿದ್ದು.
ಸರ್ಕಾರಿ ಶಾಲೆಯಲ್ಲೇ ಬೆಸ್ಟ್ ಟೀಚರ್ಸ್ ಇರೋದು, ಆದರೆ ಲೀಸ್ಟ್ ಯೂಸ್ಡ್ ಈಗ going to be best used. ಇಷ್ಟು ನನ್ನ ಇಲಾಖೆಯಲ್ಲಿ ವಿಶ್ವಾಸ ಇಟ್ಕೊಳ್ಳಿ. It is a ಸ್ವಲ್ಪ ಟೈಮ್ ತಗೊಳ್ತದೆ, ಏನಂದರೆ ಒಂದೇ ಸತಿ ಎಲ್ಲದನ್ನು ಹೊರೆ ಮಾಡೋದಕ್ಕಾಗೋದಿಲ್ಲ. ಟೀಚರ್ಸು ಶಾರ್ಟೇಜ್ ಇದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ತಕ್ಷಣ ನನ್ನ ಪ್ರಕಾರ ಇನ್ನೊಂದು 13,000 ಟೀಚರ್ಸ್ನ ಸರ್ಕಾರಿ ಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಪ್ರೇಟು ಮತ್ತು ಇಡೀ ಕರ್ನಾಟಕಕ್ಕೆ ಸಪ್ರೇಟ್ ತಗೊಳ್ತಕ್ಕಂಥದ್ದು. ಪ್ಲಸ್ ಅನುದಾನಿತ ಶಾಲೆ ನಿಲ್ಲಿಸ್ಬಿಟ್ಟಿದ್ರು, 2015 ಮೇಲೆ ತಗೊಂಡಿರಲಿಲ್ಲ, ಭಾಳ ಒತ್ತಡ ಇತ್ತು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನು ಕೊಟ್ಟಿದ್ದಾರೆ. 2020ರವರೆಗೂ ಅನುದಾನಿತ ಶಾಲೆ, ಯಾಕೆಂದರೆ ಕ್ವಾಲಿಟಿ ಅಲ್ಲೂ ಸ್ವಲ್ಪ ಟೀಚರ್ಸ್ ಕೊರತೆ ಇದಾಗ್ತಾ ಇತ್ತು. ನನಗೂ ಹೊರಟ್ಟಿ ಸಾಹೇಬರು ಎಲ್ಲ ಈ ಮೇಲ್ಮನೆಯಲ್ಲೆಲ್ಲ ಕೂಡ ಅವರು ಕೂಡ ಹೇಳ್ತಾ ಇದ್ರು, ಇಲ್ಲ ನೀವು ಸರ್ಕಾರ ಇದನ್ನೆಲ್ಲ ತೀರ್ಮಾನ ತಗೋಬೇಕು, ಅವರು ಕೂಡ ಸರ್ಕಾರದ ಅಂಗ, ಯಾಕೆಂದ್ರೆ ಮಕ್ಕಳಿಗೆ ಅವರು ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಇಂಥ ಒಳ್ಳೆ ಕೆಲವು ತೀರ್ಮಾನಗಳನ್ನು ಹುಷಾರಾಗಿ ನೋಡಿಕೊಂಡು ನನ್ನ ಇತಿಮಿತಿಯಲ್ಲಿ ಆದಷ್ಟು ಬೇಗ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
Aided school ಎಷ್ಟಿದೆ ಡಿಮ್ಯಾಂಡ್ ಇದೆ?
ಏಡೆಡ್ ಸ್ಕೂಲು 2016 ಒಳಗೆ ಏಡ್ಗೆ ಒಳಪಡಿಸಿದ್ರು, ಅದಾದ್ಮೇಲೆ ಗ್ರಾಂಟ್ ಇನ್ ಏಡ್ ಕೊಡ್ತಾ ಇರಲಿಲ್ಲ. ಈಗ 2020ರವರೆಗೂ ಕೊಡ್ತಾ ಇದ್ದಾರೆ. ಸುಮಾರು 6,000 ಟೀಚರ್ಸ್ ಅಲ್ಲೂ ಕೂಡ ಅವ್ರೊಂಥರ ಸರ್ಕಾರಿ ನೌಕರು ಇದ್ದಂಗೆನೆ ಅವರು ಕೂಡ ಆಗ್ತಾರೆ. ಮತ್ತೆ ನೋಡೋಣ, ನೆಕ್ಸ್ಟ್ ಬಜೆಟಿಗೆ ಒಂದು ಅಪ್ಡೇಟ್ ಮಾಡೋಣ ಅಂತ ಆಸೆ ಇದೆ. ಅದು ಇವ್ರ ಪ್ರೋಗ್ರೆಸ್ ತೋರಿಸಿದ್ರೆ, ಪ್ರೋಗ್ರೆಸ್ ಅವರು ತೋರಿಸ್ಬೇಕಾಗತ್ತೆ ಹೆಂಗೆ ನಾವು ಈಗ ಸರ್ಕಾರಿಯಲ್ಲಿ. ಆಮೇಲೆ ದಯವಿಟ್ಟು ಒಂದು ಇಟ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಅಷ್ಟೇ ಸರ್ಕಾರಿ ಶಾಲೆಯಲ್ಲಿ ಯಾವಾಗಲೂ ಲಾಸ್ಟ್ ಬರ್ತೀರಿ, ನಾ ಲಾಸ್ಟ್ ಬರ್ತೀರಿ ಅಂತ. ಪ್ರೈವೇಟ್ ಶಾಲೆ, ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ, ಈ ಮೂರು ಕ್ಯಾಟಗರಿ ತಗೊಂಡಾಗ ಯಾರನ್ನು ಎಲ್ಲೂ ಸೇರಿಸ್ಕೊಳ್ಳಿಲ್ಲ ಅಂದರೆ ಸರ್ಕಾರಿ ಶಾಲೆಯಲ್ಲಿ 0 ಆದವನ್ನು ತಗೊಳ್ತೀವಿ ನಾವು.
ಸೊ ಅದಕ್ಕೋಸ್ಕರ ಈ ವ್ಯತ್ಯಾಸಗಳಿರ್ತಾವೆ. ಸೊ ಟಫ್ ಕೆಲಸ ಜಾಸ್ತಿ ನಮಗೇನೆ, ಆದರೆ ಟಫ್ ಕೆಲಸ ಅಂತ ತಗೊಳ್ಳಲ್ಲ, ಕರ್ತವ್ಯ ಅಂತ ಹೇಳಿ ತಗೊಳ್ತೀವಿ. ಆದರೆ ಎರಡನೇ ಎಕ್ಸಾಮಲ್ಲಿ ನೀವು ಇದನ್ನು ಹೈಲೈಟ್ ಮಾಡಿದ್ದಾರೆ, ನೀವು ಕೂಡ ಓದಿದ್ರಿ, ಮತ್ತೆ ನೀವು ಮಾಡಿ, ಯಾಕೆಂದ್ರೆ ಇದು ವಿಶ್ವಾಸ ಬರುತ್ತೆ ಜನರಿಗೆ ಸರ್ಕಾರಿ ಶಾಲೆ ಮೇಲೆ. ಈ ಸತಿ 36% ಸರ್ಕಾರಿ ಶಾಲೆಯಲ್ಲಿ ಪಾಸ್ ಆದರು, 28% ಅನುದಾನಿತ ಮತ್ತು ಪ್ರೈವೇಟ್ ಶಾಲೆಯಲ್ಲಿ ಎರಡನೇ ಎಕ್ಸಾಮಲ್ಲಿ. So we are 8.5% ahead of other schools ಅಂತ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸರ್ಕಾರಿ ಶಾಲೆ ಆಲ್ಸೋ is very good, ಅದು ಇದು ಅಂತ ಹೇಳಲ್ಲ. ಕ್ವಾಲಿಟಿ ಆಫ್ ಎಜುಕೇಷನ್ ಅಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಎಲ್ಲರ ಸಹಕಾರ, ಹೊರಟಿ ಸಾಹೇಬರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳು, ವಿರೋಧ ಪಕ್ಷದವರು, ಅಧಿಕಾರಿಯವರು, ಅಧಿಕಾರಿ ನನ್ನ ಇಲಾಖೆಯಲ್ಲಿ ಬಿಟ್ಟು DCC ಅವರು ಕೂಡ ಇವಾಗೆಲ್ಲ ಫೀಲ್ಡಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು ಅನಿವಾರ್ಯವಾಗಿ ನಾವು ಮಾಡಬೇಕು. ಯಾಕಂದರೆ ಈ ದೇಶದ ಭವಿಷ್ಯ ಯಾರು ಅಂತ ಹೇಳಿದ್ರೆ ಆ ಮಕ್ಕಳು. ಎಜುಕೇಷನ್ನಿಂದ ಮಾತ್ರ ಅದು ಸಾಧ್ಯ ಆಗ್ತದೆ. ಸಾಹೇಬರು ಈಗ ತಾನೇ ಸಾಹೇಬರು ಹೇಳಿದರು ಇವತ್ತು ಮೌಲ್ಯ ಹೋಗಿದೆ ಅಂತ ಹೇಳಿ.
ಈಗ ನಮ್ಮ ಕಡೆ
ಆ ಮೌಲ್ಯನ ವಾಪಸ್ ತರಬೇಕು ಅಂತ ಹೇಳಿ ಸಂವಿಧಾನ ಪೀಠಿಕೆಯನ್ನು ಓದಿಸ್ತಾ ಇದ್ದೀವಿ. 1ನೇ ಕ್ಲಾಸ್ ಮಕ್ಕಳು ಇವತ್ತು ಬಾಯ್ಹಾಟ್ ಮಾಡಿ ಹೇಳ್ತಕ್ಕಂಥದ್ದನ್ನ.
ಇಲ್ಲ, ಅವರು ಮೌಲ್ಯ ಬೇಕು ಅಂತಂದ್ರೆ ಕೋಟಿಗೆ ದುಡ್ಡು ಕೊಡೋದು ತಗೊಂಬೋದು, ಎರಡು ಹೋದ್ರೆ ಮೌಲ್ಯ ಬರ್ತದೆ.
ಅಲ್ಲ, ಅದನ್ನ ಜನರಿಗೆ ಬಿಡುತ್ತೆ.
ನೀವು ಸಂವಿಧಾನ ಪೀಠಿಗೆ ಓದ್ಸೋದ್ರಿಂದ ಮೌಲ್ಯ ಹೇಳಿಲ್ಲ ಅವರು.
ಅದನ್ನ ಈಗ ಅವ್ರು ಸಂದೇಶ ಕೊಟ್ಟಿದ್ದಾರೆ. ಆ ಯೋಚನೆ
ಕೋಟಿಗೆ ರೊಕ್ಕ ಕೊಡೋದು ಇಸ್ಕೊಳ್ಳೋದು ಎರಡು ಹೋದ್ರೆ ಬರುತ್ತಂತ.
ಅಲ್ಲ, ಇವೆರಡು ಹೋಗ್ಬೇಕಂದ್ರೆ ಎಜುಕೇಶನ್ ಅಲ್ಲಿ ಇಂಪ್ಲಾಂಟ್ ಆಗಬೇಕು, ನಾಲೆಡ್ಜ್ ಬರಬೇಕು. ನಾನು ಮಾಡ್ತಕ್ಕಂಥ ಕರ್ತವ್ಯ ಇಲ್ಲ, ಪರವಾಗಿಲ್ಲ, ಅದು ಆ ಚರ್ಚೆ ಬೇಡ.
ಇಲ್ಲ, ಬಳ್ಳಾರಿ ಮೂರ್ ಮೂರ್ ಅಂತಸ್ನಾಗ ಎಜುಕೇಟೆಡ್ ಪ್ರೊಫೆಸರ್ಗಳೆಲ್ಲ ದುಡ್ಡು ಇಸ್ಕೊಂಡು ಹಾಗಾಗಿ
ಯಾಕಂದ್ರೆ ಅವ್ರು ಹೇಳ್ಬಿಟ್ಟಿದ್ದಾರೆ ಎಜುಕೇಶನ್ ಇಂದ ಅದನ್ನ ತೆಗೆದು ಸೈಡಿಗೆ ತೆಗಿಬೋದು. ಎಜುಕೇಶನ್ ಇಂದ ಮಾತ್ರ ಅದು ಸಾಧ್ಯ ಆಗ್ತದೆ.
ನನಗೆ ಕೊಟ್ಟಿಲ್ಲ ನಿನಗೆ ಕೊಟ್ಟಿಲ್ಲ ಅಂತ ಕೆಳಗೆ ಬಂದು ಇಸ್ಕೊಂಡು ಹೋದ್ರು.
ಅದ್ರ ಜೊತೆಗೆ ನೀತಿ ವಿಜ್ಞಾನ ಅಂತ ಹೇಳಿ ಸಭಾಧ್ಯಕ್ಷರು, ನನಗೂ ಕೂಡ ಆಸೆ ಇತ್ತು, ಆದ್ರೆ ಅವ್ರು ಏನ್ ಮಾಡ್ಬಿಟ್ರು, ಅದನ್ನ ಒಂದು ವಾರ ಅದಕ್ಕೆ ಡಿಸ್ಕಷನ್ಗೆ ಕೊಟ್ಟರು. ಎಲ್ಲಾ ಸದಸ್ಯರು ಕೂಡ ಮೇಲ್ಮನೆಯಲ್ಲಿ ಸುಮಾರು 22-23 ಸದಸ್ಯರು ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಅದರೊಳಗೆ ಎಲ್ಲ ಬರ್ತದೆ, ಸೆಕ್ಸ್ ಎಜುಕೇಶನ್ ಇರ್ಬೋದು, ಮತ್ತೆ ಪರಿಸರ ಇರ್ಬೋದು, ಡಾಕ್ಟ್ರು, ಹೆಲ್ತು, ಮಾನವೀಯತೆ, ಮೌಲ್ಯ. ಈ ಮೌಲ್ಯ ಅನ್ನೋದು, ಮೌಲ್ಯ ಅಂದ್ರೆ ಎಲ್ಲ ಥರದ್ದು ಇರ್ತದೆ ಅದರೊಳಗೆ. ಆ ವಿಚಾರಗಳ ಬಗ್ಗೆ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ, ನಾನು ಕೂಡ ಸಭೆಯಲ್ಲಿ ಒಂದು ಕಮಿಟ್ಮೆಂಟ್ ಕೊಟ್ಟೆ ಮೇಲ್ಮನೆಯಲ್ಲಿ, ಈ ವರ್ಷನೇ, ಮುಂದಿನ ವರ್ಷನೂ ಅಲ್ಲ, ಈ ವರ್ಷನೇ ನಾನು ನೀತಿ ವಿಜ್ಞಾನವನ್ನು ಅಂದರೆ ಮಾರಲ್ ಸೈನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ first standard to 10th standard ಅಂತ ಹೇಳಿ. ಈಗ ಬುಕ್ಸ್ ಎಲ್ಲ ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದಾರೆ. ಅದೆಲ್ಲ ಆದಮೇಲೆ ಅವ್ರು ಶುರು ಮಾಡಿರೋದ್ರಿಂದ ಒಂದು ದಿವಸ ಅವ್ರ ಮಾರ್ಗದರ್ಶನವನ್ನು ಕೂಡ ತಗೊಂಡು ಇವತ್ತು ಕೂಡ ಅದ್ರ ಬಗ್ಗೆ ಇತ್ತು. ಅಂಥವ್ರ ಮಾರ್ಗದರ್ಶನ ಇದ್ದಾಗ ಈ ವರ್ಷನೇ ವಾರದಲ್ಲಿ 2 ದಿವಸ ಮಾಡ್ತಕ್ಕಂಥ ಏನು ಇದ್ರ ಬಗ್ಗೆ ಬೋಧನೆ ಮಾಡ್ತಕ್ಕಂಥದ್ದು, ಅದಕ್ಕೆ ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ.
ಈ ಪಠ್ಯದಲ್ಲಿ ಅದು ಜಾಯಿನ್ ಆಗುತ್ತೆ.
ಆದರೆ ನೀತಿ ವಿಜ್ಞಾನ ಬಹಳ ಮುಖ್ಯ, ಮೌಲ್ಯ ಮಕ್ಕಳಿಗೆ ಅದು ಬಹಳ ಮುಖ್ಯ ಆಗ್ತದೆ. ಅಂಥ ವಿಚಾರಗಳು ಮತ್ತು ಅವಶ್ಯಕತೆ ಇರ್ತಕ್ಕಂಥದ್ದು ಏನೇ ಆಗಲಿ ನಮ್ಮ ಸರ್ಕಾರದಲ್ಲಿ, ನಮ್ಮ ಇಲಾಖೆಯಲ್ಲಿ ನಾವು ಯಾವತ್ತೂ ಕೂಡ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಭಾಳ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ಇಲಾಖೆ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ನನ್ನ ಇಲಾಖೆಯಲ್ಲಿ ಗಾತ್ರ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಖರ್ಚುಗಳನ್ನ ನಾವು ಚೆನ್ನಾಗಿ ಮಾಡ್ತಾ ಇದೀವಿ. ಅವರು ಕೊಡುಗೆ ಮಾತ್ರ ಕೊಡ್ತಾ ಇದ್ದಾರೆ. ಸುಮಾರು 41,000 ಕೋಟಿ ನಾವು ಕೊಡ್ತೇವೆ. ನಾನು ಮಿನಿಸ್ಟರ್ ಆದಾಗ 33,000, ಇಂಟ್ರೀಮ್ ಬಜೆಟ್ ಬಂದ ತಕ್ಷಣ 37,000 ಮಾಡಿದ್ರು. ಈ ಸತಿ 41,000 ಬಜೆಟಲ್ಲಿ ನಮಗೆ ಕೊಟ್ಟಿದ್ದಾರೆ. ಯಾವುದೇ ಥರದ ಕೊರತೆ ಇಲ್ಲ.
ಅದು ನೀತಿ ಇದರಿಂದ ಮಕ್ಕಳಿಗೆ ಸಂಸ್ಕಾರ ಜಾಸ್ತಿ ಆಗ್ತದೆ. ಮಕ್ಕಳಿಗೆ ನಾವೇನ್ ಮಾಡ್ತೀವಿ, ಎಲ್ಲ ಪೇರೆಂಟ್ಸು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಯಾರಾಗಲಿ ಇದಾರೆ ಅಂತಾಗ ಸಂಸ್ಕಾರ ಇರುವುದಿಲ್ಲ. ಅವರೆಲ್ಲ ಡಾಕ್ಟರ್ ಹಾಕಾರ, ಇಂಜಿನಿಯರ್ ಹಾಕಾರ, ಮುಪ್ಪಿನ ಕಾಲಕ್ಕೆ ತಂದೆ ತಾಯಿನ ವೃದ್ಧಾಶ್ರಮ ಕಳಿಸ್ತಾರೆ. ಅದಕ್ಕೆ ಅವ್ರು ಹೇಳಿದ್ದಕ್ಕೆ ಆ ನೀತಿ ಪಾಠವನ್ನ ಏನ್ ಮಾಡ್ತಾರಲ್ಲ ವಾರಕ್ಕೆ ಎರಡು ಸರಿ, ಹಾಗೆ ಮಾಡೋದ್ರಿಂದ ತಂದೆ ತಾಯಿ ಯಾರು, ಋಣ ಏನು ಅಂತೆಲ್ಲ ಬರ್ತಾವು. ಬಂದಾಗ ಏನಂದ್ರೆ ಜನ್ಮ ಕೊಟ್ಟಂಥವ್ರ ಬಗ್ಗೆ ಏನು ಅನ್ನೋದ್ರೆ ಎಲ್ಲ ಟೀಚರ್ಸ್ ಹೇಳ್ತಾರೆ. ಹಾಗಾಗಿ ಅದರಿಂದ ಈ ಸಂಸ್ಕಾರ ಬೆಳಿತೈತಿ, ಶಿಕ್ಷಣ ಬೆಳಿತೈತಿ, ಎರಡೂ ಬೆಳಿತೈತಿ. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡತ್ತೀನಿ.
ನಾವು ಸಣ್ಣರಿದ್ದೆ ಶ್ರವಣ್ ಕುಮಾರ್ ಕತೆ ಓದಿದಂಗೆ.
ಶ್ರವಣ್ ಕುಮಾರ್ ನಿಮ್ಗೆ ಹೇಳ್ತೀನಿ, ಒಂದ್ ತೆಗೆದ್ರಿ ಅಂತ ಹೇಳಿ. ನಾನು ಶಿಕ್ಷಣ ಮಂತ್ರಿ ಆಗಿದ್ದೆ, ಸವದತ್ತಿ ತಾಲೂಕು ಹೋಗಿದ್ದೆ, 9th 10th ಮಟ್ಟ ಕ್ಲಾಸ್ ಇತ್ತು, ಹೋಗಿದ್ದೆ. ನಾನು ಮಿನಿಸ್ಟರ್ ಸರ್ಪ್ರೈಸ್ ವಿಸಿಟ್ ಮಾಡ್ತಿದ್ದೆ. ಶ್ರವಣ್ ಕುಮಾರ್ ಬಗ್ಗೆ ಯಾರು ಹೇಳ್ತೀರಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಕಡೆಗೆ ಒಬ್ಬ ಟೀಚರ್ ಹೊಸ ಬಂದಾಗ ನೀನಾರು ಹೇಳಮ್ಮ ಸರ್, ನನಗೂ ಗೊತ್ತಿಲ್ಲ ಅಂತ. ಇಂಥ ಶಿಕ್ಷಣ ಶ್ರವಣ ಅವಾಗೆಲ್ಲ ಇದ್ರಲ್ಲಿ ಬರ್ತಿದೆ, ಅವರೆಲ್ಲ ಮಾಡ್ತಾರೆ ಅಂತ ಅವ್ರಿಗೆಲ್ಲ ರೀತಿ ನಾವು ಸಹಕಾರ ಮಾಡ್ತೀವಿ.
SSLC 3 exam ಆದ್ಮೇಲೆ ಫೇಲ್ ಆದರು ಮತ್ತೆ ಕಂಟಿನ್ಯೂ ಸ್ಕೂಲಲ್ಲಿ ಅಡ್ಮಿಷನ್ ಕೊಡ್ತಾರೆ.
ನನ್ನ ಆಸೆ. ಆದ್ರೆ ಅನಿವಾರ್ಯವಾಗಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರು ಮತ್ತೆ ಆಸ್ ಎ ಫ್ರೆಶ್ ಸ್ಟೂಡೆಂಟ್ ನಮ್ಮ ಸರ್ಕಾರಿ ಶಾಲೆಗೆ ಬರಲಿ, ಹೊಸ ಬಟ್ಟೆ, ಶೂಸು, ಬುಕ್ಸು ಎಲ್ಲದು ಏನಿದೆ ಹೊಸ ಅಡ್ಮಿಷನ್ ಥರನೇ ತಗೊಂಡು ಅವರಿಗೆ ಮತ್ತೆ ಕಲಿಕೆಗೆ ವಿಶೇಷವಾಗಿ ಅಂಥವ್ರಿಗೆ ಸಹಕಾರ ಮಾಡೋದಕ್ಕೂ ಕೂಡ ನಮ್ಮ BO DDP ಅವ್ರಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ. ಯಾಕೆಂದ್ರೆ ಏನಾಗುತ್ತೆ, ಯಾಕೆ ಇದನ್ನ ಹೇಳ್ತಾ ಇದ್ವಿ, ವಿಶೇಷವಾಗಿ ಯಾಕೆ ಹೇಳ್ತೀನಿ ಅಂದ್ರೆ, 3 ಸತಿ ಫೇಲ್ ಆದ್ಮೇಲೆ ಹೆಂಗಪ್ಪ ಮುಖ ತೋರ್ಸೋದು ಅಂತ.
Then he write six subjects.
ನೋ, ಧೈರ್ಯವಾಗಿ ಫೇಲ್ is a process, ಅದು it's not your life end ಅಲ್ಲ, ಅದು it's a process. ವಾಪಸ್ ಬಂದು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು. ಅವ್ರು ಫೇಲ್ ಆಗೋದಕ್ಕೆ ಕಾರಣ ಯಾರು?
ಇದರಲ್ಲಿ ಎಲ್ಲ ಸಬ್ಜೆಕ್ಟ್ ಫೇಲ್ ಆದಾರ
ಎಷ್ಟೇ ಸಬ್ಜೆಕ್ಟ್
ಎಕ್ಸಾಮ್ ಫೇಲ್
ಅಲ್ಲ, ಆಮೇಲೆ ಈಗ ನಾಲ್ಕು ಸಬ್ಜೆಕ್ಟ್ ಪಾಸ್ ಆಗಿರ್ತಾನೆ, ಮತ್ತೆ ರೀ ಬಂದ್ರೆ ಎರಡೇನ?
ಬರೀ ಎರಡೇ ತಗೋಬಹುದು, ಎರಡೇ ತಗೋಬಹುದು. ಹೌದು, ಇಂಪ್ರೂವ್ ಮಾಡಕ್ಕೆ ಈಗ 60
ಅಲ್ಲ, attend the classes, whole classes.
ಯಾವ? No, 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 he has to attend full class. Fail ಆದ ಫುಲ್ ಬರ್ಬೇಕು, ಫುಲ್ ಬರ್ಬೇಕು.
ಹಾ, ಫುಲ್ ಬಂದ್ರೆ
ಅದಿಲ್ಲ, ಆಪ್ಷನ್ಸ್ ಇಲ್ಲ. ಈವನ್ ಇಂಪ್ರೂವ್ ಮಾಡಕ್ಕೆ ಯಾರಿಗೋ 80 ಬಂದಿರುತ್ತೆ, ನಾನು 90 ತಗೋಬೇಕಂತ ಎರಡನೇ ಎಕ್ಸಾಮ್ ತಗೋತಾನೆ, ಅವನಿಗೆ 70 ಬಂದ್ಬಿಡುತ್ತೆ. 70 ಅಲ್ಲ, 80.
ಅದು lawyer.
So top, it's like high jump, ಏನು ಹೈಯೆಸ್ಟ್ ಇರುತ್ತೆ ಅದರಲ್ಲಿ. ಸೊ ಆ ಥರ ಮಾಡ್ಬೇಕಂತ. ಇದೇನಾಗ್ಬಿಟ್ಟಿದೆ, ಮಕ್ಕಳಿಗೆ confidence in getting into exam. ಅಂದರೆ ಎಕ್ಸಾಮ್ ಅಂದಾಗ ಭಯ ಏನಿದೆಯಲ್ಲ, ಏನು ಭಯನೇ ಇಲ್ಲ ಈಗ. ಆ ಹೋದ ವರ್ಷ CC camera ನೀವು ಮಾಧ್ಯಮದಲ್ಲಿ ಬರೆದು ಇವ್ರು ಹಿಂಗೆ ಹೆದರು ಬಿಟ್ಟಾರೆ, ಹಿಂಗಿರ್ತತಿ, ಹಿಂಗೆ ನೋಡ್ತತಿ, ಆ ಕಾರ್ಟೂನ್ ಗೀಟನ್ನೆಲ್ಲ ಹಾಕಿ ಅವ್ರು ಹೆದರೋಗಿ, ಈಗ ಏನೇ ಇಲ್ಲ, ಎಂಥದಕ್ಕೂ ಹೆದರಲ್ಲ, ಹೋಗ್ತಾರೆ, ಎಕ್ಸಾಮ್ನ ಚೆನ್ನಾಗಿ ಮಾಡ್ತಾರೆ. ಅದು ಫ್ರೀಡಮ್ ಬೇಕು ಮಕ್ಕಳಿಗೆ, ಅವಕಾಶಗಳ ಕೊರತೆ ಇದೆ. ತಪ್ಪು ಮಾಡೋದು ಮಕ್ಕಳೆಲ್ಲ ತಿಳ್ಕೊಳ್ಳಿ, ತಂದೆ ತಾಯಿಯವರಿಂದ ಹಿಡಿದು ಶಿಕ್ಷಕರಿಂದ ಹಿಡಿದು ನಮ್ಮಂಥ ಮಿನಿಸ್ಟ್ರಿ ಇರ್ಬೋದು, ನಮ್ಮಂಥ ಸೊಸೈಟಿಯಿಂದ ತೊಂದರೆನೇ ಹೊರತು ಬೇರೆದಲ್ಲ. ಮಕ್ಕಳಿಗೆ ಏನೇ ಹೇಳ್ಕೊಡಿ ಅದು ಕಲಿತಾವೆ, ಒಳ್ಳೇದು ಹೇಳ್ಕೊಡ್ಬೇಕಷ್ಟೇ.
ಕಲ್ಯಾಣ ಕರ್ನಾಟಕದ ಏನಾದ್ರು
1,000 ಶಾಲಾ ಕೊಠಡಿಗಳು.
ಇದಾವೆ. ಕೆಲವುದು ನಾವು ಬಂದ್ಮೇಲೆ ಪರ್ಸೆಂಟೇಜ್ ವೈಸು ತುಂಬಾ ಕೆಲಸಗಳನ್ನು ಮಾಡಿದ್ವಿ. ಹೋದ ಸತಿ ಜಾಸ್ತಿ ಮಳೆ ಬಂದು ಕೂಡ ಹಾಳಾಗಿರ್ತಕ್ಕಂಥದ್ದು. ಹಿಂದಿನ ಸರ್ಕಾರದವರು 8,200 ಚಿಲ್ಲರೆ ವಿವೇಕ ಕೊಠಡಿಗಳನ್ನ ಅಂತ ಘೋಷಣೆ ಮಾಡಿ 1,000 ಮಾತ್ರ ದುಡ್ಡಿಟ್ಟು, ಇನ್ನು ಉಳ್ಕಿದ್ದು ಸಿದ್ದರಾಮಯ್ಯ ಸಾಹೇಬ್ರೆ ಇವಾಗ ದುಡ್ಡು ಖರ್ಚು ಮಾಡಿ ಅದೆಲ್ಲದೂ ಕೂಡ ಕಂಪ್ಲೀಟ್ ಆಯಿತು. ಈ ವರ್ಷ ಮತ್ತೆ ನಮಗೆ 800 ಕೋಟಿ, 700 ಚಿಲ್ಲರೆ ಕೋಟಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮತ್ತೆ ಎಕ್ಸ್ಟ್ರಾ ಬೇಕು ನನಗೆ ದುಡ್ಡು. ಇನ್ಫೋಸಿಸ್ ಅವರು ಬಂದಿದ್ದಾರೆ ಸಹಾಯ ಮಾಡೋದಕ್ಕೆ. ಅದೇ ರೀತಿ ಸಾಕಷ್ಟು ಬೇರೆ ಬೇರೆ, ನಾನು ಅದನ್ನ ಹೆಚ್ಚು ಚರ್ಚೆ ಮಾಡೋಕ್ಕೋಗಲ್ಲ. ಅದು ಸಕ್ಸಸ್ ಆದಮೇಲೆ ಇನ್ಫೋಸಿಸ್ ಅವ್ರ ಜೊತೆಗೆ ಆಗಲೇ ನಾವು ಮಾತಾಡಿರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ. ಈ ಥರ ಸಾವಿರಾರು ಕೋಟಿ ತರ್ತಕ್ಕಂಥ ವ್ಯವಸ್ಥೆ ನನಗೆ ವಿಶ್ವಾಸ ಇದೆ, ನಾವು ತರ್ತೀವಿ. It's a process. ಇದು ಒಂದ್ ದಿವಸ ಅಲ್ಲ ಆಗಿದ್ದು, ಶಿಥಿಲ ಆಗಿರೋದು. ಎಷ್ಟೋ ವರ್ಷದಿಂದ ಅಟೆಂಡ್ ಮಾಡದೇ ಇರೋದ್ರಿಂದ ನನ್ನ ಮೇಲೆ ಲಯಬಿಲಿಟಿ ಬಂದಿದೆ. ಆ ಲಯಬಿಲಿಟಿನ ಒಂದೇ ಸತಿ ನಾನು ಮೈ ಮೇಲೆ ಹಾಕ್ಕೊಳಕ್ಕಾಗಲ್ಲ. ಹಂತ ಹಂತವಾಗಿ ವರ್ಸ್ಟಿಂದ ಯಾವ್ದಿದೆ ನೋಡ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಈ ಥರ ಸುತ್ತೋದು ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಇದ್ರ ಕೆಲಸ ಆಗಲ್ಲ. We should come to the field. ಯಾಕೆ ನಾವು ಮಕ್ಕಳ ಹತ್ರ ಹೋಗ್ಬೇಕು, ಕೂತ್ಕೋಬೇಕು, ಅವ್ರ ಜೊತೆ ಊಟ ಮಾಡ್ಬೇಕು, ಸರ್ಪ್ರೈಸ್ ವಿಸಿಟ್ ಮಾಡ್ಬೇಕು, ಅದೆಲ್ಲ ಸಾಹೇಬ್ರು ತುಂಬ ನಮಗೆಲ್ಲ ಅದನ್ನ ಹೇಳ್ಕೊಟ್ಟಿದ್ದಾರೆ. ಸಡನ್ ಆಗಿ ಹೋಗ್ಬಿಡ್ಬೋದು, ಯಾಕೆಂದ್ರೆ ನಮಗೆಲ್ಲ ಅವರೆಲ್ಲ ಮಿನಿಸ್ಟರ್ ಆಗಿ, ಶಿಕ್ಷಣ ಸಚಿವರಾಗಿ, RDPR minister ಆಗಿ, ಮೇಸ್ಟರ್ ಆಗಿ ಎಲ್ಲ ಗೊತ್ತಿರೋದ್ರಿಂದ, ನಮಗೆ ಒಳ್ಳೆ ಗುರುಗಳು ಸಿಕ್ಕಿರೋದ್ರಿಂದ, ಅದು ನಮ್ಮ ತಂದೆಯವರು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಥವ್ರು ನನ್ನ ಭಾಗ್ಯ. ಅದಕ್ಕೆ ನಾನು ಹೊರಟ್ಟಿ ಸಾಹೇಬ್ರದ್ದು ಏನೇ ಕಾರ್ಯಕ್ರಮ ಇದ್ರೇನು ನಾನು ಯೂಶಲಿ ಬರ್ತೀನಿ. ನನ್ನ ಇಲಾಖೆಗೆ ಭಾಳ ಸಹಕಾರ ಅವ್ರ ಕಡೆಯಿಂದ ಸಿಗ್ತಾ ಇದೆ.
ಸರ್, ಈಗ ಈ ಮಳೆ ಬಂದು
ಅಕಾಡೆಮಿ ಬೋರ್ಡಿಂದ ಗೊತ್ತಾಗ್ತದೆ, ಯಾಕೆಂದ್ರೆ ಅದು ನಮಗೆ ಲೆಕ್ಕ ಸಿಗಲ್ಲ. ಹೇಳ್ತೀನಿ ಯಾಕೆಂದ್ರೆ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. 5,000 ಕೋಟಿನೋ 3,000, ಫಸ್ಟ್ ಟೈಮ್ 3,000 ಕೋಟಿ. ಆ 3,000 ಕೋಟಿಯಲ್ಲಿ 25% ಅಂದ್ರೆ ಸುಮಾರು 750 ಕೋಟಿ ಶಿಕ್ಷಣಕ್ಕೆ ಖರ್ಚು ಮಾಡಬೇಕು ಅಂತ ಹೇಳಿ, ಮತ್ತು ಆಯಾ ಶಾಸಕರಿಗೆ ಬರುತ್ತೆ.
ಹ್ಞೂ, ಕಳ್ಳ.
ಆ ಶಾಸಕರು ಅವ್ರು ಡೈರೆಕ್ಟ್ ಆಗಿ ಖರ್ಚು ಮಾಡ್ತಾರೆ, ನಾವು ಮಾಡೋದಿಲ್ಲ.
ಅಮಿತ್ ಬಂದು ಇಲ್ಲೇ ಹೇಳಿದ್ರು ಬೆಳಗಾವಿ.
ಅಲ್ಲ ಅಲ್ಲ ಅಲ್ಲ, ಅದಿದೆ, ಅದು ನಡೀತಾ ಇರುತ್ತೆ. ಅದಕ್ಕೆ ಅಜಯ್ ಸಿಂಗ್ ಅವರು ಚೇರ್ಮನ್ ಆಗಿದ್ದಾರೆ, ಅವ್ರದ್ದು ಕೂಡ ನಡೀತಾ ಇದೆ. ಅವ್ರ ಜೊತೆ ಕೋರ್ಡಿನೇಷನ್ ಮಾಡೋದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ ಅಷ್ಟೇ. ಯಾಕೆಂದ್ರೆ ನಾವು ಹಾಕಿರೋ ದುಡ್ಡು ಅವ್ರು ಹಾಕಿರೋ ದುಡ್ಡು ಸೇಮ್ ಆಗಬಾರ್ದು. ಸೊ ಅದನ್ನ ಕೋರ್ಡಿನೇಷನ್ ಒಂದು ಬಿಟ್ಟರೆ ಬೇರೆ ವಿಚಾರಗಳು ನಾನು ಕೊಡೋದಿಲ್ಲ. ಆದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ವೆರಿ ಒಂದು 2-3 ವರ್ಷದೊಳಗೆ ಇದನ್ನು ಮೇನ್ ಹಂತಕ್ಕೆ ತಂದು ಕರ್ನಾಟಕ ಪಬ್ಲಿಕ್ ಶಾಲೆಗಳು ತುಂಬ ಹಿಟ್ಟಾಗಿದೆ. ಎಷ್ಟೋ ಒಂದು ಕಡೆ ಕ್ಯೂ ಅಲ್ಲಿ ನಿಂತ್ಕೋತಾರೆ. ಈಗ ಅವ್ರು ಕ್ಯೂ ಅಲ್ಲಿ ನಿಂತು ಸಿಗ್ತಾ ಇಲ್ಲ, ಸೀಟೇ ಸಿಗ್ತಾ ಇಲ್ಲ.
ನಮ್ಮಲ್ಲಿ ಸ್ಟ್ರೈಕ್ ಮಾಡ್ಯಾರ.
ಸೊ ಅಲ್ಲೆಲ್ಲ ಸ್ಟ್ರೈಕ್ ಮಾಡಿದ್ದಾರೆ ಅವ್ರ ಇದ್ರೊಳಗೆ.
ನಮ್ಮೂರಾಗ.
ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇ, ನನ್ನ ಇದ್ರೊಳಗೆ KPS ಅಲ್ಲಿ ನನ್ನ ಲೀಡರ್ ಮಕ್ಳಿಗೆ ಸಿಕ್ಕಿಲ್ಲ ಅಂತ ದೊಡ್ಡ ಗಲಾಟೆ ಮಾಡಿ ಅವನಿಗೆ ಇನ್ಫ್ಲೂಯೆನ್ಸ್ ಮಾಡೋ ಏನೋ ಮಾಡೋತ್ಲಾಗ ಸೇರಿಸ್ಬೇಕಾಯ್ತು. ಅದಕ್ಕೆ ಸ್ವಲ್ಪ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದೀವಿ. ಅದು ಲಿಮಿಟೇಷನ್ ಇತ್ತು, ಮಕ್ಕಳ ಎಂಟ್ರಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದೀವಿ. ಸ್ಪೇಸ್ ಕನ್ಸ್ಟ್ರೆಂಟ್ ಏನಿಲ್ಲ ಅಂದ್ರೆ ಆ ಮಕ್ಕಳ ಸಂಖ್ಯೆನ ಅಲ್ಲೇ ಲೋಕಲ್ ಆಗಿ ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳಿ. ಯಾಕಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆ is the future of education as far as the government is concerned. ಗವರ್ಮೆಂಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಭವಿಷ್ಯ ಅದು ಅಂತ ಹೇಳಿ. ತುಂಬಾ ಹತ್ರ ಇರೋ 5-10 ಮಕ್ಕಳು, 20 ಮಕ್ಕಳಿರೋ ಶಾಲೆಗಳೆಲ್ಲ ಈಗ KPS ಶಾಲೆಗೆ ಅವರೇ ಬಂದ್ಬಿಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಚೆನ್ನಾಗಿದೆ ಶಿಕ್ಷಣ, ಸರ್ಕಾರಿ ಶಾಲೆನೇ. So I think we should welcome that. ಅದೇನಾಗಿದೆ, 46,000 ಶಾಲೆ ಇದೆ.
46,000, ಒಂದು 20,000 ಶಾಲೆಯಲ್ಲಿ ಬರೀ 30-40 ಮಕ್ಕಳಿದ್ದಾರೆ. ಸೊ ಅದನ್ನು ನಾನು ಕ್ಲೋಸ್ ಮಾಡೋಕ್ಕಲ್ಲ, ಒಂದು ಮಗು ಇದ್ರೂ ನಾನು ರನ್ ಮಾಡಲೇಬೇಕು. ಬಟ್ ಅದೇ ಮಕ್ಕಳು ಸರ್ಕಾರಿ ಇನ್ನೊಂದು ಶಾಲೆಗೆ ಹೋಗ್ತಾರೆ ಅಂದರೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇದೆಲ್ಲದೂ ಕೂಡ ವರ್ಕೌಟ್ ಮಾಡಿದ್ದೀವಿ. ಕೆಲವು ಕಡೆಗೆ ಆಗಲೇ ಇಂಪ್ಲಿಮೆಂಟ್ ಮಾಡಿದ್ವಿ. ಇದನ್ನೆಲ್ಲ ನೋಡ್ಕೊಂಡು I think ಮಕ್ಕಳ ಭವಿಷ್ಯಕ್ಕೆ ಏನೇನು ಅವಶ್ಯಕತೆ ಇದೆ ಅದನ್ನು ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಅದನ್ನು ನಾವು ಮಾಡ್ತೀವಿ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಏನೆಲ್ಲ ಮಾಡಿರೋ ನಮ್ ಯಾವಾಗ ನಮ್ಮನ್ ಮೇಲೆ ತೋರಿಸ್ರ ಅಂತ.
ಒಂದು 4 ವರ್ಷ ಈಗ ಸಸಿ ಹಾಕಿದ ತಕ್ಷಣ ನೀವು ಫಸಲ್ ಕೇಳಕ್ ಹೋದ್ರೆ ನನ್ನ ಕೈಯಲ್ಲಿ ಆಗಲ್ಲ.
ಅಯ್ಯೋ, 75 ವರ್ಷ ಆಯ್ತು ಸರ್.
ಅಲ್ಲ, ನಾನು ಬಂದಿದ್ದು 2 ವರ್ಷ, ನೀವು 25 ವರ್ಷದ ಹಿಂದಿರೋರು.
ಹೈದರಾಬಾದ್ ಕರ್ನಾಟಕದವರು ಯಾವಾಗನ ಕೇಳಿ ನಾವು ಬರೀ ಕೆಳಗ, ನಮ್ಮ
ಅಲ್ಲ ಸರ್,
ನಿಮ್ಮ
ನಾವು ಮಾತ್ರ ಮೇಲೆ ಬರಕಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಒಂದು ನಿಮಿಷ, ನೀವು ಪ್ರಶ್ನೆ ಕೇಳ್ಬೇಕಾರೆ 2 ವರ್ಷದ ಮೇಲ್ ಕೇಳಿ, 25 ವರ್ಷದ ಹಿಂದಿನ ಕೇಳ್ಬಿಟ್ರೆ
ಸರಿ, ಅಲ್ಲ ಮಧು, ನಾವು ಒಂದ್ ನಿಮಿಷ, ಒಂದ್ ನಿಮಿಷ,
ಹಿಂಗೆ ಆದ್ರೆ ಮತ್ತೆ 3 ವರ್ಷ ಆದ್ಮೇಲೆ ಬಂದಾರ ಅವ್ರು ನಮ್ದೇ ಅಂತಾರೆ, ಮತ್ತೆ
ಅಲ್ಲ, ನಿಮಗೆ ಆ ಅಭ್ಯಾಸ
ಒಂದ್ ನಿಮಿಷ, ನಿಮ್ಮನ್ನ ಕೇಳ್ತೇವೆ.
ಹಿಂಗೆ ಆಗ್ಬಿಡ್ತೈತೆ.
ಇದ್ರೆ, ಅಲ್ಲ, ನಿಮಗೆ ಆ ಅಭ್ಯಾಸ ಇದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಧು, ಒಂದ್ ನಿಮಿಷ.
ನಿಮ್ದು ಆ ಮೈಂಡ್ ಸೆಟ್ನ ಬಿಡ್ರಿ.
ಇದಕ್ಕೆ ಕಾರಣ ಯಾರು? ಒಂದ್ ನಿಮಿಷ, ಒಂದ್ ನಿಮಿಷ. ಅವರು
ಮತ್ತೆ ಅಲ್ಲಿ
ನೀವು ಇದೀರಿ, ನಾವು ಇದೀವಿ.
ಸರ್ಕಾರ ನೋಡಿ, ನಿಮ್ಗೆ ಹೈದರಾಬಾದ್ ಕರ್ನಾಟಕಕ್ಕೆ ದುಡ್ಡು ರಿಲೀಸ್ ಮಾಡ್ತದೆ.
Shouldn't waste. ಯಾಕೆ ನೀವು ಕೆಟ್ಟವ್ರು ಅನ್ಕೊಳ್ತೀರಾ?
ನಾನಾ ಡಿಪಾರ್ಟ್ಮೆಂಟ್ ಎಷ್ಟು ದುಡ್ಡು, ಎಷ್ಟು ಕೋಟಿ ದುಡ್ಡು ಬರ್ತೈತಿ. ಆ ದುಡ್ಡನ್ನ ಏನಂದ್ರೆ ಯಾವ್ದು ಸುಧಾರ ಪ್ರತಿ ವರ್ಷ ಕೊಡ್ರಿ, ಯಾವ ರಸ್ತೆ ಸುಧಾರಣೆಗೆ ಹಂಗೆ ಇರ್ತವೆ, ಎಲ್ಲ ಇರ್ತಾವೆ. ನಾನು ಎರಡು ಕಮಿಟಿ ಅಧ್ಯಕ್ಷ ಆಗಿ ಹೋಗಿನಿ, ಅಶ್ಯೂರೆನ್ಸ್ ಕಮಿಟಿ. ಕಾರಂಜ ಯೋಜನೆ ನೋಡಿದ್ವಿ. ಅದು ಕೆಳಗೆ ಕೆನಾಲು, ಇದು ಮ್ಯಾಲ ಏನು ಭೂಮಿ, ಕೆಳಗೆ ಕೆನಾಲು. ಅವ್ರು ಬೆಂಗಳೂರಲ್ಲಿ ಬರ್ತಾರೋ, ಟೆಂಡರ್ ಕರೀತಾರೆ, ಹೋಗ್ತಾರೆ. ಇದಕ್ಕೆ ನೀವು ಪ್ರತಿನಿಧಿಗಳಾದಂಥವ್ರು, ಅಧಿಕಾರಿಗಳ ಸುಮ್ಮನೆ ಹಾಕಿರ್ತಾರೆ ಕಡೆಯವರು. ಇದಕ್ಕೆ ಏನಾದರೂ ಕಾರಣ ಆಗ ನಿಮ್ಮವ್ರ, ಬೇರೆಯವರಲ್ಲ.
ಅಲ್ಲ ಸರ್, ಇದು ರೋಡ್ ಒಂದು ಅಷ್ಟೇ ಅಲ್ಲ ಸರ್, ಸ್ಕೂಲ್ಗಳಲ್ಲಿ ಕೂಡ.
ಸರ್
ಎಲ್ಲರಿ
ಅಲ್ಲ ಸ್ಕೂಲ್
ಸರ್, ನಾವು ಪಾಸಿಟಿವ್
ಟೋಟಲ್
ಕಟ್ಟಡಗಳು 10 ವರ್ಷಕ್ಕೆ ಬರ್ತಿರೋದು ಸರ್.
ಆಗಿರ್ಬೇಕು. ಆದ್ರೆ ಕಾರಣ ಏನು ಅಂತ,
ಸರ್,
ಸ್ಕೂಲ್ ಕಟ್ಟಡ ಕೂಡ
ಹಾಗೆ
ಒಂದ್ ಸ್ಕೂಲ್ ಕಟ್ಟಡ
10
ಕಾರಣ ಏನು ಅಂತ.
ಎಷ್ಟು ವರ್ಷ ಬರ್ಬೋದು ಸರ್?
ವರ್ಷನೇ.
5 ವರ್ಷ.
ಬರ್ಬೇಕು. ಹೆಂಗ್ ಕಟ್ತಾರ ಬಿಡ್ತಾರ ಏನು ತಿಳ್ಕೊಂಡ್ರಿ
SDMC ಅವ್ರು ಏನ್ ಮಾಡ್ತಾರೆ?
ಏನ್ ನೋಡಿದ್ರೆ ಯಾರ್ದು ಏನ್ ನಡೆಯಲ್ಲ ಸರ್.
ನೋಡು.
ಅಲ್ಲ ಸರ್, SDMC ನೇಮಕ ಸರ್, ನಿಮ್
ಯಾರು ಏನ್ ಅಬ್ಜೆಕ್ಷನ್ ಮಾಡಿದ್ರಿಲ್ಲ, ಯಾರು ಯಾರು ಕೇಳಲ್ಲ.
ಅದೇ
ಈಗ ಮೊದಲವ್ರೆ, ಈಗ ನೀವು ಹೋಗ್ತೀರಿ ಗರ್ಲ್ಸ್ ಸ್ಕೂಲ್ಗೆ ಹೋಗ್ತೀರಿ ಅಲ್ಲಿ Karnataka, but give the receipt only 1400.
ಪೊಸಿಷನ್ಸ್ ಇರ್ತಾರೆ ಸರ್ ಅದರಲ್ಲಿ.
Why they do like that?
That is ನನಗೆ ಗೊತ್ತು.
ನಾವ್ ಯಾರು ಏನ್ ಕೇಳಿದ್ರೆ ಅದಕ್ಕೇನು ಆನ್ಸರ್
ಅಲ್ಲ, ನೀವೇ ಕೇಳ್ತೀರಿ. ನನಗೊಂದು ರೈಟಿಂಗಲ್ಲಿ ನನಗೊಂದು ಲೆಟರ್ ಕೊಡಿ, ನಾನೇ ಆಕ್ಷನ್ ತಗೋ.
ಅದಕ್ಕೇನಂತಾರ, ಅದಕ್ಕೆ ಅಲ್ಲ, ಅದಕ್ಕೆ ಏನಂತಾರೆ?
ನಾ ಮರ್ಸಿ ಇದೆಲ್ಲ ಮರ್ಸಿಲೆಸ್ ಆಗಿ ಹ್ಯಾಂಡಲ್ ಮಾಡ್ತೀನಿ
ಅಲ್ಲ ಮಧು, ಅದಕ್ಕೆ ಏನಂತ, ಒಂದ್ ನಿಮಿಷ, ಒಂದು ಅದಕ್ಕೆ ಏನಂತಾರ ಅಂದ್ರ, ಅದಕ್ಕೆ ನಾವು ರಿಸೀಟ್ ಕೊಟ್ರೆ ಏನಂತ ಲೆಕ್ಕ ಕೊಡ್ಬೇಕು. ಅದನ್ನ ನಾವು ಹಿಂಗಿಟ್ಟುಕೊಂಡು ಖಾಸಗಿ ನೇಮಕ ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್.
ಸರ್? ಅದನ್ನ ಲೆಕ್ಕ ಯಾಕೆ ಸರ್?
ಅದಕ್ಕೂ ಸರ್ ಒಂದು ನಿಮಿಷ ಸರ್,
ಅವರು ಎಷ್ಟು
ಯಾರಿಗೆ ಅವರೇ ಮಾಡ್ಬೇಕು.
sir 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 ಇಲ್ಲ, ಒಂದು ನಿಮಿಷ, ಅದನ್ನ ಕಲೆಕ್ಟ್ ಮಾಡಂಗಿಲ್ಲ.
ತಗೊಂಡಾರ ಎಷ್ಟಿಲ್ಲ ಅಂತ ಯಾರಿಗೂ ಗೊತ್ತಾಗಿಲ್ಲ.
ಅಲ್ಲ, ನಾವು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ ಮಾಡಿ ಜಾಸ್ತಿನೇ ಇದೆ.
ನಿಮ್ ಕಸ ಹೊಡೆಯೋರ್ ನೋಡಿ.
ಅದಕ್ಕೆ ಇದು ಈ ಸತಿ ಕ್ಯಾಪ್ ಹಾಕ್ತಾ ಇದೀವಿ ಅದಕ್ಕೆಲ್ಲ. ಯಾಕೆಂದ್ರೆ ಕಸ ಹೊಡಿಯೋದಕ್ಕೆ ಇದಕ್ಕೆಲ್ಲ ದುಡ್ಡಿಲ್ಲ, ನಾವು ಜಾಸ್ತಿ ಮಾಡಿದೀವಿ. ಅವರೆಲ್ಲ ಹಂಗೆ ಕಲೆಕ್ಟ್ ಮಾಡಂಗಿಲ್ಲ.
Even this year they're collected like that.
ಅಲ್ಲ, ನನಗೆ ಒಂದು ಪತ್ರ ಈಗಲೇ ಕೊಡಿ, ನಾನು ಅದನ್ನ ನೀವು ಹೇಳಿದ್ದೆ ನಾನು ತಗೊಳಕ್ಕಾಗಲ್ಲ.
ಈಗ ಹೇಳಿದ್ರಲ್ಲ ನಿಮ್ಗೆ, ನೀವು ಹೋಗ್ತೀರಲ್ವ ಅಲ್ಲಿಗೆ?
ನೀವು ಪತ್ರ ಕೊಡ್ಬೇಕು.
ಅಲ್ಲ, ಹುಡುಗರನ್ನೇ ಕೇಳ್ಬಿಡ್ರಿ ಅಲ್ಲಿ,
ಕೇಳೋದು ಅದ್ ಮಾಡ್ತೀನಿ ರೀ, ನೀವು ಕೊಡ್ಬೇಕು ನನಗೆ.
ಅವರೇ ಹೇಳ್ತಾರೆ ಪಾಪ.
ನೀವು ಹೇಳಿದ ತಕ್ಷಣ ತಗೊಳಕ್ಕಾಗಲ್ಲ. ನೀವು ರೈಟಿಂಗಲ್ಲಿ ಕೊಡಿ, ನಾನು ರೈಟಿಂಗಲ್ಲಿ ಉತ್ತರ ಕೊಡ್ತೀನಿ ನಿಮಗೆ.
ಅಲ್ಲ, ಮಕ್ಳೇ ಹೇಳ್ತಾರೆ ಮದುವ್ರೆ, ಅಲ್ಲಿ ಫೀಸ್ ಕಟ್ಟಿದ ಮಕ್ಳೇ ಹೇಳ್ತಾರೆ.
ಸರ್, ಈಗ ಸರ್ಕಾರಿ ಶಾಲೆಗಳಲ್ಲಿ
ಅಷ್ಟ್ ಮಾಡಿ ನಾನು ಬರ್ತೀನಿ.
ನೀವು ನನಗೆ ಕೊಡಿ, ನಾನೇ ನಿಮಗೆ ಉತ್ತರ ಕೊಡ್ತೀನಿ ರೈಟಿಂಗಲ್ಲಿ. ನಾನು ಹಿಂದೆ ಮುಂದೆ ನೋಡಲ್ಲ ಈ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಒಂದು ನಿಮಿಷ. ಸಿ, ಕಲ್ಯಾಣ ಕರ್ನಾಟಕ ನಿಮಗೆ ಸುಮ್ಮನೆ ಒಂದು ಮೇಯ್ನ್ ರೀಸನ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ ಇದನ್ನ.
ಯಾರು ಎಜುಕೇಷನಲ್ಲಿ ಟೀಚರ್ಸ್ ಆಗಿದ್ರು ಈ ಟ್ರಾನ್ಸ್ಫರ್ ಸೀಸನಲ್ಲಿ ಕಲ್ಯಾಣ ಕರ್ನಾಟಕದಿಂದ ಆಚೆ ಹೋಗ್ತಾರೆ, ಕ್ವಾಲಿಟಿ ನಿಮಗೆ ಡ್ರಾಪ್ ಆಗುತ್ತೆ. ಆವಾಗ ಲಾಸ್ಟ್ ಟೈಮ್ ನಾನು ಏನು ಮಾಡಿದೆ, ಅದಕ್ಕೆ ಈ ಸತಿ ಹೋದ ಸತಿಕ್ಕಿಂತ ಇಂಪ್ರೂವ್ ಆಗಿದ್ದೀರಾ ನೀವು. ಅದಕ್ಕೆ ನಿಮಗೆ ಉತ್ತರ ಮಾಡ್ತಾ ಇದ್ದೀನಿ, ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ.
ಹೇಳಿ.
ನಾವು ಲಾಸ್ಟ್ ಅನ್ಬೇಡಿ, ಹೋದ ಸತಿಕ್ಕಿಂತ ಪರ್ಸೆಂಟೇಜ್ ಇಂಪ್ರೂವ್ ಆಗಿದೆಯಾ ನೋಡಿ ಈ ಸತಿ. ಒಂದ್ ನಿಮಿಷ ಇರ್ರಿ, ಕ್ವಶನ್ ಕೇಳಿದಿರಲ್ಲ,
ನೀವು ಜನರಲಿ ಮೇಲೆ ಹೋದಾಗ ನಾವು ಹೋಗ್ತೀವಿ, ನೀವು ಮೇಲೆ ಹೋದಾಗ ನಾವು ಮೇಲೆ ಬರ್ತೀವಿ. ಅಲ್ಲ, ನಾವು ಇಂಪ್ರೂವ್ ಆಗಿರೋದ್ರಲ್ಲಿ ನೀವು 10 ಸ್ಟೆಪ್ ಎತ್ತೀರಿ, ನಾವು 8 ಸ್ಟೆಪ್ ಎತ್ತೀವಿ ಅಷ್ಟೇ.
ಕೇಳಿ ಉತ್ತರ. ಕ್ವಶನ್ ಕೇಳಿದ್ರಲ್ಲ, ಉತ್ತರ ನೋಡಿ ನೋಡಿ, ನೀವು ಕ್ವಶನ್ ಕೇಳಿದ್ಮೇಲೆ ಉತ್ತರ ಕೇಳೋದಾದ್ರೆ ನಾನು ಉತ್ತರ ಕೊಡ್ತೇನೆ.
ಹೇಳಿ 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 ಹೇಳಿ.
ಸುಮ್ಮನೆ ಇರ್ರಿ, ಕೇಳಿ ನೀವು. ನಾನು ಹೇಳ್ತಾ ಇದ್ದೀನಿ ಯಾಕೆ ಮಕ್ಕಳು ಇಲ್ಲಿ ಅಂತ. ನೋ, ಮಕ್ಕಳು ಈ ಸತಿ ಹೋದ್ ಸತಿಕ್ಕಿಂತ ಇಂಪ್ರೂವ್ ಆಗಿದ್ದಾರೆ. ನಾನೇ ನಿಮ್ಗೆ ಹೇಳ್ತಾ ಇದ್ದೀನಿ ಆನ್ ರೆಕಾರ್ಡ್. ಹೋದ್ ಸತಿಗಿಂತ ನೀವು ಬೆಂಗಳೂರಷ್ಟು ಬಂದಿಲ್ಲ, ಇಲ್ಲಷ್ಟು, ಅದಕ್ಕೆ ನಾನು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಹೋದ್ ಸತಿ ಪರ್ಸೆಂಟೇಜ್ ಏನಿತ್ತು, ಈ ಸತಿ ಪರ್ಸೆಂಟೇಜ್ ಚೆನ್ನಾಗಿದೆ. ರೀಸನ್ ಯಾಕೆ ಗೊತ್ತಾ? 13,500 ಟೀಚರ್ಸ್ನ ರಿಕ್ರೂಟ್ ಮಾಡಿದ್ವಿ. ಹಿಂದಿನ ಸರ್ಕಾರದವರು 3.5 ವರ್ಷದೊಳಗೆ 5,000 ಚಿಲ್ಲರೆ ಮಾಡಿದ್ದಾರೆ. ನಾನು ಬಂದ್ಮೇಲೆ 11 ತಿಂಗಳಲ್ಲಿ ಈ 13,000 ಎಲ್ಲಿ ಹೋದ್ರು? ಹೊರಟಿ ಸಾಹೇಬ್ರೆ ನಂಗೆ ಕರೆದಿದ್ರು ಅವಾಗ, ಟ್ರಾನ್ಸ್ಫರ್ ಮಾಡಿದ್ರಿ, ಎಲ್ಲರೂ ಅಲ್ಲಿಂದ ಬಂದಿದ್ರೆ ಟೀಚರ್ಸ್ ಕೊಡು. ಒಂದು ನಿಮಿಷ ಕೊಟ್ಟಾಯ್ತು, ಪಾಠ ಹೇಳ್ಕೊಡ್ತಾ ಇದ್ದಾರೆ ಈಗ. ಪ್ಲಸ್ ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ. ಏನ್ ಡಿಸಿಷನ್ ತಗೊಂಡ್ವಿ? ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರೀ 5,000 ಜನರು, 80% ಆಫ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಬೇಕು. ನಿಮ್ದು ಏನು ಖಾಲಿ ಹುದ್ದೆ ಇದೆ, 80% ಆಗಬೇಕು ಅಂತ ಹೇಳಿ ಯಾವಾಗಲೂ ಮಾಡಿರಲಿಲ್ಲ ಯಾವುದೇ ಸರ್ಕಾರದವರು. ಈಗ 80% ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಆದ ತಕ್ಷಣ 80% ಟೀಚರ್ಸ್. ಯಾಕೆಂದ್ರೆ ಟೀಚರ್ಸೇ ಇಲ್ಲ ಅಂದ್ರೆ ಮಕ್ಕಳಲ್ಲಿ ಪಾಠ ಹೇಳ್ತಾರೆ. ಆಯ್ತು, ಬಿಲ್ಡಿಂಗ್ ಸರಿ ಇಲ್ಲ, ಸೋರ್ತಾವ, ಅದು ಸೆಕೆಂಡ್ರಿ. ಮರದ ನೆರಳಲ್ಲಾದ್ರೂ ಅಟ್ಲೀಸ್ಟ್ ಗುರುಗಳು ಪಾಠ ಹೇಳ್ಕೊಡ್ಬೇಕಲ್ಲ.
ಎಷ್ಟು ಟೀಚರ್ಸ್ ಹಂಗೆ ಮಾಡಿದ್ದಾರೆ?
ಟೀಚರ್ಸೇ ಇಲ್ಲ ಅಂದ್ರೆ ನೀವೆಲ್ಲಿ? ಅಲ್ಲ, ಗೆಸ್ಟ್ ಟೀಚರ್ಸ್ ಬಿಡಿ ಒಂದ್ ಕಡೆಗೆ, ಪರ್ಮನೆಂಟ್ ಟೀಚರ್ಸ್ ಬೇಕು ನಿಮಗೆ. ಇನ್ನು ಇಡೀ ರಾಜ್ಯಕ್ಕೆ 5,800 ಕೊಟ್ಟಾರೆ. ಅಂದ್ರೆ ಅಲ್ಲಿಗೆ ಏನ್ ಅರ್ಥ? ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅನುದಾನನೂ ಕೊಡ್ತಾ ಇದೀವಿ, ಟೀಚರ್ಸ್ನು ಕೊಡ್ತಾ ಇದೀವಿ. ಸಸಿ ಇವಾಗ ಹಾಕಿದ ತಕ್ಷಣ ನೀವು ಯಾವಾಗಲೇ ಫಸಲಲ್ಲ, ವೆಯ್ಟ್ ಮಾಡಿ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳನ್ನ ಮುಂಚೂಣಿಗೆ ತರ್ತಕ್ಕಂಥದ್ದೇ ನಮ್ಮ ಸರ್ಕಾರದ ಚಿಂತನೆ.
ಆಯ್ತು, ಇನ್ನು 3 ವರ್ಷ.
ಬರ್ತಾರೆ, ಧೈರ್ಯವಾಗಿರ್ರಿ. ನೀವು ಆ ಹಳೆ ಸಿಸ್ಟಮ್ ಬಿಟ್ಬಿಡಿ. ನೀವು ವಿಶ್ವಾಸ ಇಟ್ಕೊಳ್ಳಿ, ನಾ ಗ್ಯಾರಂಟಿ ಕೊಡ್ತೀನಿ. ಏನೇ ಕೊರತೆ ಯಾವುದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಇದ್ರೆ ಬೇರೆ ಕಡೆಯಿಂದ ತೆಗೆದು ನಿಮಗೆ ಕೊಡ್ತೀನಿ. ಮಧ್ಯಾಹ್ನ ತಮ್ಮನ್ನು ಭೇಟಿ ಮಾಡಬೇಕು ಅಂತ ಇದ್ವಿ, ಆದರೆ ಇವಾಗ ಅದೇ ಪ್ರೆಸ್ ಮಾಧ್ಯಮ ಮಿತ್ರನ ಭೇಟಿ ಮಾಡ್ತಕ್ಕಂಥ ಅವಕಾಶನೂ ಕೂಡ ಸಿಕ್ಕಿದೆ.